ಬಯಸ್ತಾಯಿದ್ದೆ ಸನ್ಮಾನ್ಯ ಅಧ್ಯಕ್ಷ ಉತ್ತರವನ್ನು ಸದಸ್ಯರಿಗೆ ನೀಡಾಗಿದೆ ಓಕೆ ಅಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ಉತ್ತರ ಕೊಡೋದರಲ್ಲಿ ಆಸಕ್ತಿ ಇದೆ ಅಂತ ಹೇಳಿ ತೋರಿಸ್ತದೆ ಮೇಲ್ನೋಟಕ್ಕೆ ಆದರೆ ಬದ್ಧತೆ ಇಟ್ಕೊಂಡು ಅವರೊಂದು ಮಾತನ್ನು ಹೇಳಬೇಕಾಗತ್ತೆ ಮಣ್ಯ ಸಚಿವರ ಬಗ್ಗೆ ನನಗೆ ಅಪಾರವಾಗಿರ್ತಕ್ಕಂಥ ಗೌರವ ಇದೆ ಅವರು ಅಲ್ಪಸಂಖ್ಯಾತರ ಇಲಾಖೆ ಸಚಿವರಾದ ಮೇಲೆ ಅಲ್ಪಸಂಖ್ಯಾತರಿಗೆ ಏನಾದರೂ ಒಂದು ಮಾಡಿ ತೋರಿಸ್ಬೇಕು ಅಂತಕ್ಕಂಥ ಒಂದು ಕನಸನ್ನು ಇಟ್ಕೊಂಡು ಕಾರ್ಯವನ್ನು ಮಾಡ್ತಕ್ಕಂಥ ಅವ್ರು ಏನು ಹೇಳಿದ್ದಾರೆಂದರೆ ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ವಿ ಮಾಡತಕ್ಕಂಥದ್ರಲ್ಲಿ ನಾವು ಪೂರಕವಾಗಿದ್ದೀವಿ ಅಂತಕ್ಕಂಥದ್ದು ಒಂದು ಮಾತು ಹೇಳಿದ್ದಾರೆ ಅಧ್ಯಕ್ಷತೆ ನಿಮಗೊಂದು ವಿಷಯ ನಾನು ಹೇಳಕ್ಕೆ ಬಯಸಿ ನಮ್ಮ ಕಾಂಗ್ರೆಸ್ ಪಕ್ಷದ ಚಿನ್ನ ಹಸ್ತ ಇದೆ ಹಸ್ತ ಯಾರು ಕೊಟ್ಟರು ದಿವಂಗತ ಇಂದಿರಾ ಗಾಂಧಿ ಅವರು ಅಲ್ಲಿಗೆ ಪ್ರಶ್ನೆ ಏನು ಅದಕ್ಕೆ ಬರ್ತಾ ಇದೆ ಒಂದು ಸ್ವಲ್ಪ ಸಮಾಧಾನ ಬೇಗ ಮುಗಿಸಬೇಕಲ್ಲ ಸ್ವಲ್ಪ ನಿಮ್ಮ ಗಮನಕ್ಕೆ ಗೊತ್ತಿರಲಿ ಅಂತ ಹೇಳಕೈತೀನಿ ಯಾಕೆ ಈ ಈ ಸಮುದಾಯಕ್ಕೆ ಕೊಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಹೇಳ್ತಾ ಓಕೆ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಪಸಂಖ್ಯಾತರ ಮಹಾಮುನಿಗಳಾಗಿರ್ತಕ್ಕಂಥ ವಿದ್ಯಾನಂದ್ ಮಹಾರಾಜರು ದಿಲ್ಲಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಚಿಹ್ನದ ಬಗ್ಗೆ ವ್ಯಾಜ್ಯ ಪ್ರಾರಂಭ ಆಗತ್ತೆ ಆ ವ್ಯಾಜ್ಯ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಆ ಮಹಾಮುನಿಗಳ ಹತ್ರ ಹೋಗ್ತಾರೆ ದಿವಂಗತ ಇಂದಿರಾ ಗಾಂಧೀಜಿಯವರು ಅವಾಗ ಅವ್ರೇನು ಹೇಳ್ತಾರೆ ಹಸು ಮತ್ತು ಕರು ಏನಿದೆ ಅದನ್ನು ಬಿಟ್ಟುಬಿಡು ನಿನಗೆ ಹಸ್ತದ ಚಿನ್ನ ಕೊಡ್ತೀನಿ ಈ ಚಿನ್ನವನ್ನು ತಗೊಂಡು ಹೋಗಿ ನೀನು ಶುರು ಮಾಡುವ ರಾಜಕಾರಣ ಮತ್ತೆ ನೀವು ಉತ್ತಂಗಕ್ಕೆ ಹೋಗ್ತೀರಿ ಅಂತ ಹೇಳ್ತಾರೆ ಆ ಮಹಾಮುನಿಗಳು ಮಹಾಮುನಿಗಳಿರ್ತಕ್ಕಂಥವ್ರು ಬೆಳಗಾಂ ಜಿಲ್ಲೆ ಅಥಣಿ ತಾಲೂಕಿನ ಸೇಡ್ಬಾಳ್ ಗ್ರಾಮದವರು ಅವರು ಕೊಟ್ಟಿರ್ತಕ್ಕಂಥ ಚಿನ್ನ ಈ ಅಲ್ಪಸಂಖ್ಯಾತರ ಜೈನ ಸಮುದಾಯಕ್ಕೆ ಇರ್ತಕ್ಕಂಥ ಒಂದು ನೆಂಟು ಅದ್ರಗೋಸ್ಕರ ಅಲ್ಪಸಂಖ್ಯಾತರಲ್ಲಿ ಇರ್ತಕ್ಕಂಥ ಜೈನ ಏನು ನಮ್ಮ ಕಡೆ ಇದ್ದಾರೆ ದಿವೆಮಗರ ಮತ್ತು ಸಿತಂಬರ ಅಂತ ಎರಡು ಬರುತ್ತೆ ಇವರೆಲ್ಲರೂ ಕೂಡ ಸಸ್ಯಹಾರಿಗಳು ಸಸ್ಯಹಾರಿಯೋದ್ರಲ್ಲಿ ಮತ್ತೆ ಅದರಲ್ಲಿ ವಿಶೇಷವಾಗಿ ಸಾತ್ವಿಕ ಸಸ್ಯಹಾರಿಗಳು ಇವರು ಬೆಳ್ಳಿತೇನಲ್ಲ ಹಿರುಳಿತೇನಲ್ಲ ಇವ್ರ ಮಕ್ಕಳು ಎಲ್ಲ ಹಾಸ್ಟೆಲ್ನಲ್ಲಿ ಇರ್ತಾರೆ ಹಾಸ್ಟೆಲ್ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಸಾತ್ವಿಕ ಆಹಾರ ಸಿಗತಕ್ಕಂಥದ್ದು ಇವತ್ತಿನ ನಿರ್ಮಾಣದಲ್ಲಿ ಕಷ್ಟ ಅದಕ್ಕೆ ದಯಮಾಡಿ ನೀವು ಜೈನ ಸಮುದಾಯಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯಕತೆ ಇದೆ ನಾನು ಸಚಿವರಿಗೆ ಯಾಕೆ ವಿನಂತಿ ಮಾಡ್ತೇನೆ ಅಂದರೆ ಇವತ್ತೇನಾದ್ರೆ ನೀವು ಸಚಿವರಾಗಿದ್ರೆ ಇವತ್ತು ಮಂತ್ರಿಗಳಾಗಿದ್ರೆ ಇವತ್ತು ಶಾಸಕರಾಗಿದ್ದರೆ ಹಸ್ತದ ಚಿನ್ನ ಆ ಹಸ್ತದ ಚಿನ್ನ ಕೊಟ್ಟಿರ್ತಕ್ಕಂಥವರು ಜೈನ್ ಮಹಾಮುನಿಗಳು ಅವ್ರ ಋಣ ನಮ್ಮ ಮೇಲೆ ಇರೋದ್ರಿಂದ ಆ ಋಣವನ್ನು ತೀರಿಸುವೋಸ್ಕರ ನೀವು ಆದಷ್ಟು ಬೇಗನೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡ್ಕೊಂಡು ಮಾನ್ಯ ಬೆಳಗಾವದಲ್ಲಿ ನಡೆದಿರತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರಾಗಿ ಅವರಿಗೆ ಒಂದು ಹೋಗಿ ಭೇಟಿಯಾಗಿ ಈ ವಿಷಯವನ್ನು ಗಂಭೀರವಾಗಿ ತಗೊಂಡು ಮುಖ್ಯಮಂತ್ರಿಗಳ ಮನಸ್ಸಿಗೆ ಬರುವ ನಿಟ್ಟಿನಲ್ಲಿ ಇದನ್ನು ಮನವರಿಕೆ ಮಾಡಿ ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಇದನ್ನ ಮಾಡುವಂಥದ್ರಲ್ಲಿ ನಾವು ಪೂರಕವಾಗಿ ಕ್ರಮ ತಗೋತೀವಿ ಅಂತಕ್ಕಂಥ ಮಾತನ್ನು ಅವತ್ತು ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಹೇಳುದ್ರಿಂದ ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಒಂದೇ ಒಂದು ಅಲ್ಲಾರ್ ಒಂದ್ ಆ ಚಿನ್ನೆ ಸಿಕ್ಕಿದಾಗ ನೀವು ಮತ್ತೆ ಅವರಿಬ್ರು ಆ ಪಾರ್ಟಿಲಿ ಇರ್ಲಿಲ್ಲ ಆ ನಾವು ಓ ಹೌದು ಅವಾಗ ನಿಮ್ಮಲ್ಲಿ ಇದ್ದೇವೆ ಅದ ಆ ಚಿನ್ನೆ ಸುಖತ್ನಾಗ ನಿಮ್ಮಲ್ಲಿ ಇರ್ಲಿಲ್ಲ ನಾ ಬಾಣದ ಗುರ್ತದಲ್ಲಿದ್ದೇವೆ ನೋಡು ಈಗ ಮತ್ತೆ ಯಾರ ಯಾರು ಇಲ್ಲಿದ್ರು ಅಂದ್ರೆ ಈಗ ಸಚಿವರು ವಿನಂತಿ ಮಚಿವ್ರೆ ಇದು ನಿಮ್ಮ ಕಾಲಾವಧಿ ಒಳಗ ಆದಷ್ಟು ಬೇಗನೆ ಇದನ್ನು ನಿಗಮವನ್ನ ಘೋಷಣೆ ಮತ್ತು ಅದು ಮಾಡುವಂತಾಗುವರಿಗೆ ಪ್ರತ್ಯೇಕ ಹಾಸ್ಟೆಲ್ ಆದರೂ ಒಂದು ತೆಗೆಯುವಂತ ಕೆಲಸವನ್ನ ತಾವು ಮಾಡಬೇಕು ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ಅವರಿಗೆ ಸನ್ಮಾನ್ಯ ಅಧ್ಯಕ್ಷೆ ನಾನು ಮಂತ್ರಿ ಆದ್ಮೇಲೆ ಒಂದು ಸರ್ವೇನ ಮಾಡಿ ಎಲ್ಲದ್ರಲ್ಲಿ ಏನಾಗಿದೆ ಅಂತೆ ಜೈನ್ ಸಮಾಜ ಅಂದ್ರೆ ಬರೀ ರಾಜಸ್ಥಾನಿಂದ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಬರೀ ನಾಲ್ಕು ಲಕ್ಷ ಇದ್ದಾರೆ ಅಂತ ಎಲ್ಲರ ಎಲ್ಲಾರು ಗಮನದಲ್ಲಿರೋದು ನಾನು ಬಂದಾದಮೇಲೆ ಸರ್ವೆ ಮಾಡಿದಾದ್ಮೇಲೆ ಟೋಟಲ್ ಜೈನ್ ಸಮಾಜ ಇಪ್ಪತ್ತು ಲಕ್ಷ ಜೈನ್ ಸಮಾಜ ಇದೆ ಈ ರಾಜಸ್ಥಾನದಿಂದ ಬಂದಿರೋದು ಎಲ್ಲ ಸಿಟಿ ಸರೌಂಡಿಂಗಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಜೈನ್ ಸಮಾಜ ಇದೆ ಬೆಲ್ಗಾಮ್ ಹುಬ್ಳಿ ಧಾರವಾಡ ಸರೌಂಡಿಂಗಲ್ಲಿ ಅವರು ಕನ್ನಡ ಸ್ಪೀಕಿಂಗ್ ಜೈನ್ ಅಂತಾರೆ ದಿಗಂಬರ್ ಜೈನ್ ಅಂತಾರೆ ಅವರು ಅವರು ಕನಿಷ್ಠ ಇಲ್ಲಾಂದರೂ ಒಂದು ಹದಿನೈದು ಲಕ್ಷ ಜನ ಇದ್ದಾರೆ ಈಗ ಬೆಲ್ಗಾಂ ಕ್ಷೇತ್ರದಲ್ಲೇ